ನಮ್ಮ ಜೀಪ್ ನೋಡಿ off-road ಮಾಡುದು. ಒಂದು ಫೋರ್ ಲೋ ಹಾಕಿದ್ರುಂಟಲ್ಲ, ಎಲ್ಲ ಹೇಗಿರ್ತದೆ ಆ ಜೀಪ್, ಹಳೆಯ ಜೀಪ್ ಇದು. ವಾ, ಸೂಪರ್ ಉಂಟು ಮಾರ್ರೆ ಇದು. ವಾವ್, ದಾರಿ ನೋಡಿ ಮಾರ್ರೆ ಹೇಗುಂಟು ಅಂತ. ಈಚೆಗಳ ಸಂತ ನೋಡಿ ಇದೆ ಫಾಲ್ಸ್. ನೈಸ್. ನೀರು ಹೇಗುಂಟು ನೋಡಿ.
ಹೋದಿತ್ತು ಬಟ್
ಒಮ್ಮೆ ಸ್ಕೌಟ್ ಮಾಡಿ ಬರ್ಲಿ. ಒಮ್ಮೆ ಅಲ್ಲ
bike ಹೋದಿತ್ತಾ?
ಹೋದಿತು ಲಕ್ಷಣ ನೋಡೋಕೆ ಹೋಗುವಾಗುಂಟು.
ಜೀಪ್ ಉಂಟಾ?
ಹೇ, ಹಲೋ, ನಮಸ್ಕಾರ, good morning. Another weekend ride. ಇದು ಆ್ಯಕ್ಚುಲಿ ನಮ್ಮ ಲಡಾಖ್ ride ಆದ ನಂತರ ಫಸ್ಟ್ ride ಇದು. ಮಿಡ್ಲಲ್ಲಿ ಯಾವುದು ride ಹೋಗಲಿಲ್ಲ. ನೀವೇನು ನೋಡ್ತಿದ್ರಿ ಇದೆಲ್ಲ ಬ್ಯಾಲೆನ್ಸ್ ಬ್ಯಾಕ್ಲಾಗ್ ರೈಡ್ಸ್ ವೀಡಿಯೋಸ್ ಇದೆಲ್ಲ ಇಷ್ಟವರೆಗೆ ನೋಡ್ತಿದ್ದದ್ದು. ಇವತ್ತು ಆ್ಯಕ್ಚುಲಿ ಮಾನ್ಸೂನ್ ride ಅಂತ ಲೆಕ್ಕ, ಬಟ್ ಮಳೆ ಚೂರು ಕಮ್ಮಿ ಉಂಟು ಈಗ. ಆಗಸ್ಟ್ ಫಸ್ಟ್ ವೀಕ್ ಇದು. I am not sure ಇದು ವೀಡಿಯೋ ರಿಲೀಸ್ ಆಗ್ತದೆ ಅಂತ, ಬಟ್ ಯಾವಾಗ ರಿಲೀಸ್ ಆಗ್ತದೆ ಆಗ ಎಂಜಾಯ್ ಮಾಡಿ. ಇವತ್ತೊಂದು ಸ್ವಲ್ಪ ಟ್ರೈಲ್ಸ್ ಪ್ಲ್ಯಾನ್ ಮಾಡ್ತಿದ್ದೇವೆ. ಒಂದೆರಡು ಮಾರ್ಕ್ ಮಾಡಿಟ್ಟಿದ್ದಾನೆ ಟ್ರೈಲ್ಸ್. ಒಂದು trail ನಾನು ಹೋಗಿದ್ದೆ, ಬಟ್ ಇದೊಂದು 3 years back ಹೋದದ್ದು. ಈಗ ಹೇಗುಂಟು ಅಂತ ನೋಡುವ, ವಾಪಸ್ ಒಮ್ಮೆ ರಿಪೀಟ್ ಮಾಡುವ. ರೈಡರ್ಸ್ 3 ಜನ ಇದ್ದಾರೆ, ನಾನು, ರಾಮ್ ಕಿಶೋರ್ ಮತ್ತು ಅಖಿಲೇಶ್ ಇದ್ದಾನೆ. 3 ಜನ ಬೈಕ್ಸಲ್ಲಿ ನೋಡ್ಬೋದು ಹಿಂದೆ ಮಿರರಲ್ಲಿ. ಆ್ಯಂಡ್ ಇನ್ನೊಂದು ಒಂದು ಸ್ಪೆಷಲ್ ಎಂಟ್ರಿ ಉಂಟು ಇವತ್ತು. ಒಂದು ಜೀಪ್ ಜಾಯಿನ್ ಆಗ್ತದಂತೆ, ರಾಮ್ ಕಿಶೋರ್ನ ಫ್ರೆಂಡ್. ಹಾಗೆ ಒಂದು ಭಯಂಕರದೊಂದು off-road ಎಕ್ಸ್ಪೀರಿಯನ್ಸ್ ಆಗ್ತದೆ ಇವತ್ತು. ಸೊ ಟೈಮ್ ವೇಸ್ಟ್ ಮಾಡೋದಿಲ್ಲ, ಡೈರೆಕ್ಟ್ ನಾವು ಆಫ್ ರೋಡಲ್ಲಿ ಮೀಟ್ ಆಗುವ. ಓಕೆ, ಸೊ off-road ಎಂಟರ್ ಆದೆವು. ಈಗ ಕಾಂಕ್ರೀಟ್, ದೂರ ಎದುರು ಹೋಗುವಾಗ off-road ಬರ್ತದೆ. ವಾ, ಫುಲ್ಲು ತೋಟ, ಮರ, ಗಿಡ, nature. ಆ್ಯಂಡ್ ಈ ಜೀಪ್ ನಮ್ಮೊಟ್ಟಿಗೆ ಬರ್ತದೆ ಎದುರುದು. ಹಾಗೊಂದು ಜೀಪ್ ಅಂತ ಹೇಳಿದಲ್ಲ, ಇದೇ jeep. This is going to be one crazy adventure.
ಮೇಲೆ ಇರಬೇಕು, ಮೋಸ್ಟ್ಲಿ ಮೇಲೆ ಇರಬೇಕು.
ಕೆಳಗೆ ಅಲ್ಲ,
ಕೆಳಗ
ಒಂದು ರೈಟ್ ಉಂಟು ಹೋಗ್ಲಿಕ್ಕೆ.
ನೆನಪಿಲ್ಲ ನನಗೆ, ನಾನು ತುಂಬ ಹಿಂದೆ ಬಂದದ್ದು.
ನಾಲ್ಕು ಹೋಗಿ 4 ವರ್ಷ ಆಯ್ತು.
Insta360 ಹಾಕಿದೆ, ಇನ್ನು ಕಂಟಿನ್ಯೂಸ್ ರೆಕಾರ್ಡಿಂಗ್. ವಾವ್, offroad ಶುರು. ನೈಸ್. अभी तो मजा शुरू हो गया भाई साहब. So forest enter ಆದೆವು. ಇಲ್ಲಿಗೆ ಆ್ಯಕ್ಚುಲಿ ಪರ್ಮಿಷನ್ ಎಲ್ಲ ಬೇಕು. So required amount of permission ನಾವು ತಗೊಂಡೆವು. ನಾವು ಹೀಗೆ ಹೋಗುದಲ್ಲ, ವಿತ್ ಪರ್ಮಿಷನ್ ಹೋಗುದು. ನಾವು the off road begins. ಇದರ ಎಂಡಲ್ಲಿ ಒಂದು ಸರ್ಪ್ರೈಸ್ ಉಂಟು ಈ trail ನ ಎಂಡಲ್ಲಿ. I let you know. ಈಗ trail ಎಂಜಾಯ್ ಮಾಡುವ.
ಕೆಳಗೆ ಫಾಲ್ಸ್ ಎಷ್ಟು ನೀರುಂಟು ಅದರಲ್ಲಿ.
ಫಾಲ್ಸ್ ಉಂಟಾ? ಹಾ, ಈ ಸತಿ ಪೀಕ್ ಮಾನ್ಸೂನ್ ನಮಗೆ ಎಂಜಾಯ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇದು ಮಾನ್ಸೂನ್ ಮುಗಿತಾ ಬಂತು ಈಗ. ಆದ್ರೂ better than nothing. Yeah boy, craze ಉಂಟು. ವಾವ್, ಸೂಪರ್ ಉಂಟಲ್ಲ?
ಅದು ಕಲ್ಲು
ಹಾ,
ಅಲ್ಲಿ ಬಿಸಿಲಲ್ಲಿ ಇಟ್ಟಿದ್ದಾರೆ.
ಏನು ಬ್ರಿಡ್ಜ್ ಮಾಡ್ಲಿಕ್ಕೆ ಹೊರಟಿಯಾರ ಅಂತ ಎಂತ ಗೊತ್ತಿಲ್ಲ.
ಚೂರು ಎದುರು ಹಾಕುತ್ತೆ. ಅಲ್ಲಿ ಕೆಳಗೆ ಒಂದು ದೊಡ್ಡ ಫಾಲ್ಸ್ ಉಂಟಾ,
ಫಾಲ್ಸ್ ಉಂಟಾ? ಹಾ,
ಎಲ್ಲಾರು ತಪ್ಪಿ ಹೋಗಿ ಕೆಳಗೆ ಬಿದ್ರೆ ಮಾರ್ರೆ.
ಅಲ್ಲ, ಅಂದಾಜು ತಪ್ಪಿ ಉಂಟಲ್ಲ, ಜಾರಿ ಕೆಳಗೆ ಬಿದ್ದರೆ ಆಯ್ತು. ಹೋಗು ಎದುರು ಹೋಗು.
ಅದು ಫಸ್ಟ್ ಇದ್ರಲ್ಲಿ ಸ್ಟಾರ್ಟ್ ಆಗುದು.
ಹಾ,
ಅಖಿಲೇಶ್
ಕೀರ್ತನ್ ಕೀರ್ತನ್, ಹೌದು ಹೌದು.
ಮೊನ್ನೆ ಕಾಶ್ಮೀರ ಹೋಗಿದ್ರಾ ಸುಗಂಧೊಟ್ಟಿಗೆ? ಅಖಿಲೇಶ್
ಅಖಿಲೇಶ್ ಸ್ಕ್ವೇರ್ ಆಯ್ತು. ನಮ್ಮ ಇವತ್ತಿನ ಗ್ಯಾಂಗ್ 3 ಎಕ್ಸ್ಪಲ್ಸ್, ಒಂದು ಜೀಪ್, ಟೋಟಲ್ 5 ಜನ ಇದ್ದೇವೆ. Wow, beautiful. ಇದೇ ಪ್ಲೇಸಿಗೆ ನಾನೊಂದು 3-4 ಇಯರ್ಸ್ ಬ್ಯಾಕ್ ಬಂದಿದ್ದೆ. ಆಗ ರೆಕಾರ್ಡಲ್ಲಿ ಎಂತ ಮಾಡಲಿಲ್ಲ. ನಾವು ಟೈಮ್ ಈ ಒಂದು ಎಕ್ಸ್ಪೀರಿಯನ್ಸ್ ನಿಮಗೆ ಶೇರ್ ಮಾಡಲಿಕ್ಕೆ. ಗೋಪುರದ ಮೈಕಲ್ಲಿ ಹಾಕಲಿಲ್ಲ ನಾನು, ಈಗ ರೆಕಾರ್ಡ್ ಮಾಡ್ತಿದ್ದೆ ನೋಡು. ಇಂಟರ್ಕಾಮ್ ಕನೆಕ್ಟ್ ಆಗ್ತಾ ನೋಡುವ, ಕನೆಕ್ಟ್ ಆದರೆ ಬೆಸ್ಟ್ ಅದು. ಆಗ ಮೈಕ್ ಒಳ್ಳೆ ಜುಗಾಡಾಗ್ತದೆ. And this, look at this frame man, bridge ನೋಡಿ ಮಾರ್ರೆ, ಸೂಪರ್.
Beautiful view point. View point ಅಲ್ಲಿ ಬ್ರಿಡ್ಜ್ ಇದು. ಇಲ್ಲಿ ಒಂದು ಫೋಟೋ ಗೀಟ ಎಲ್ಲ ತೆಗೆದು ಕಂಟಿನ್ಯೂಯಿಂಗ್. ಇದು ಆ್ಯಕ್ಚುಲಿ ಏನು ಹೇಳುದು, ಒಂದು ಟೀಸರ್ ಅಂತ ಹೇಳ್ಬೋದು ಇವತ್ತಿನದ್ದು ಅಡ್ವೆಂಚರ್ ಇದು. ಇನ್ನು ಆ್ಯಕ್ಚುಲ್ off-road ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಫುಲ್ ಮಳೆ. ಅಲ್ಲಿ ನೋಡಿ, ಅಲ್ಲಿ ಇನ್ನೊಂದು ಬ್ರಿಡ್ಜ್ ಉಂಟು. ಅಲ್ಲೇನೋ ಪ್ಲಾನ್ ಇತ್ತಂತ ಮುಂಚೆ ಬ್ರಿಡ್ಜ್ ಮಾಡಲಿಕ್ಕೆ, ಅದು ಡ್ರಾಪ್ ಮಾಡಿ ಮತ್ತೆ ಇಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದು. ಯಾ, let's go. ಹಾಂ, ಎಲ್ಲಿ ಮಾರೆ ರೋಡ್ ಆಗ್ತದೆ. ಜಾಸ್ತಿ ಜಾಸ್ತಿ. ನಮ್ಮ ಜೀಪು ನೋಡಿ off-road ಮಾಡುದು. ಒಂದು ಫೋರ್ ಲೋ ಹಾಕಿದ್ರುಂಟಲ್ಲ, ಎಲ್ಲೂ ಎಗರಾಗ್ತದೆ ಆ ಜೀಪು. ಹಳೆಯ ಜೀಪ್ ಇದು, ಓಲ್ಡ್ ಮಹೇಂದ್ರ ಜೀಪ್. ಕೆಸರು ಕೆಸರು. ಓಹೋ, ಇಲ್ಲಿ ನೋಡಿ ಮರ ಇದೆ, ಗಿಡ ಬೆಳ್ತದೆ ನೋಡಿ ಫ್ರೂಟಿಂದ. ಇವತ್ತು ಮಳೆ ಇಲ್ಲ ಈಗ ಸದ್ಯಕ್ಕೆ, ಇನ್ನು ಮೋಡ ಉಂಟು. ಯಾವಾಗ ಸ್ಟಾರ್ಟ್ ಆಗ್ತದೆ ಗೊತ್ತಿಲ್ಲ ಮಳೆ. ಒಳ್ಳೆ ಜಾರುವಂತ off-road ಮಾರೆ. ಮೌಂಟ್ ಮತ್ತೆ ಜಾರ್ತಾ ಉಂಟು, ಟೈಟ್ ನಿಲ್ಲುದಿಲ್ಲ. ಇದಕ್ಕೊಂದು ಸ್ವಲ್ಪ ಟೈಟ್, ಫುಲ್ ಟೈಟ್ ಮಾಡ್ಬೇಕು ಅದನ್ನು. 360 ಮೌಂಟ್ ಉಂಟಲ್ಲ, ಅದೊಂದು ಪ್ರಾಬ್ಲಮ್ ಅದರದ್ದು. ಓಹೋ ಹೋ, ಕೆಳಗೆ ಫುಲ್ ರಿವರ್ ಸ್ಟ್ರೀಮ್ ನೋಡಿ. ರಿವರ್ಗೆ ಪ್ಯಾರಲಲ್ ಹೋಗ್ತಿದ್ದೇವೆ ನಾವೀಗ. ಆ್ಯಂಡ್ ಎಂಡಲ್ಲಿ ಒಂದು ನಾನು ಸೀಕ್ರೆಟ್ ಒಂದು ಉಂಟು ನೆನೆಸ್ತಿದಲ್ಲ, ಅದಕ್ಕೊಂದು ಹಿಂಟ್ ಆ್ಯಕ್ಚುಲಿ ಇದು <laughs> ಈ ನೀರು. ಓಹೋ ನೈಸ್. ಒಳಗೆ ಸುಮಾರು ಹೋಗ್ತೇವೆ ಮಾರ ಆಫ್ ರೋಡ್ಗಳು.
ಇಲ್ಲೆಲ್ಲ forest ಒಳಗೆ ಬಂದ್ರೆ ಒಂದು <laughs> ನೆನಪಿಟ್ಕೊಳ್ಬೇಕು, ಇಲ್ಲಿ ಅಧಿಕ ಪ್ರಸಂಗ ಮಾಡ್ಲಿಕ್ಕೆ ಹೋಗ್ಬಾರ್ದು. ನಮ್ಮ ಲಿಮಿಟ್ಸ್ ಎಲ್ಲ ಎಷ್ಟುಂಟು ಅಷ್ಟನ್ನೇ ಮಾಡಿ ಮಾಡಬೇಕು. ಬಂದು ಹೋಗಿ ಏನಾದ್ರು ಅಧಿಕ ಪ್ರಸಂಗ ಮಾಡಿ ಮತ್ತೆ ಅದು ಸೀನ್ ಆಗ್ತದೆ. What a perfect combination man. 3 Xpulse, ಒಂದು ಜೀಪ್, ಎಲ್ಲ off-road ಕಿಂಗ್ಗಳೇ ವೆಹಿಕಲ್ಸ್. ಇಲ್ಲೊಂದು off-road, ಮರ ಬಿದ್ದಿದೆ. ಒಂದು ಪಾಯಿಂಟಿನವರೆಗೆ ಜೀಪ್ ಹೋಗ್ತದೆ, ಮತ್ತೆ ಮೋಸ್ಟ್ಲಿ ಹೋಗುದಿಲ್ಲ. ಈಗೊಂದು ಬ್ರಿಡ್ಜ್ ಬರ್ತದೆ ನೋಡ, ನೀರಿನ ಮೇಲೆ ಡಿಪೆಂಡ್. ನೀರು ಕಮ್ಮಿ ಇದ್ರೆ ಹೋಗ್ಬೋದು.
ಆರಾಮ್ಸೆ ಪಾಸ್,
ಹೋದೀತು, ಆರಾಮ್ಸೆ ಹೋದೀತು. ಇದು
ಆರಾಮ್ಸೆ ಹೋದಿತ್ತು, ಆರಾಮ್ಸೆ ಹೋಗ
ಹೆಚ್ಚಿಲ್ಲ ನೀರು.
ಹೋದಿತ್ತು. ಬಟ್
ಒಮ್ಮೆ ಸ್ಕೌಟ್ ಮಾಡಿ ಬರಲಿ, ಒಮ್ಮೆ ಅಲ್ಲ
bike ಹೋದಿತ್ತಾ?
ಹೋದೀತು. ಲಕ್ಷಣ ನೋಡೋಕೆ ಹೋಗುವಾಗುಂಟು.
ಜೀಪ್ ಉಂಟಾ?
ಆಚೆ ಸ್ವಲ್ಪ ಕಮ್ಮಿ ಉಂಟು ಅಂತ ಆ ಸೈಡಲ್ಲಿ.
ಅವಳಿದ್ರೆ ಅವ ಸ್ವಿಮ್ಮರ್.
ಹಾ,
ಏಯ್ ಅಲ್ಲಿ ನೋಡು,
ಅಪ್ಪು ನೋಡಿ ಹೇಗುಂಟು ಅಂತ ಅದು.
ಅಲ್ಲಿ ಮೇಲೆ ನೋಡು.
ಸ್ವಲ್ಪ ರಿಸ್ಕ್ ಉಂಟು, ಬಾಕಿ ಆದ್ರೆ ಹೋಯ್ತಾ ಮತ್ತೆ ಅದಲ್ಲಿ.
bike ಬೇಡ, ಬೋಡ್ತೀನಿ.
bike ಬೇಡ ಅಂದು, bike ಬೇಡ ಎಂಕ್.
ಮಳೆ ಸಡನ್ ಬಂದರೆ ಮೇಲಿಂದ ನೀರು ಜಾಸ್ತಿ ಹೋಗ್ತದೆ, ಮತ್ತೆ ಬಂಗಾಯ್ತು.
ಹಾ ಅಲ್ಲ, ಟೈರ್ ಸ್ಲಿಪ್ ಆಗ್ಲಿಕ್ಕೆ ಸುರಾರು ಹೋಯ್ತು ಮತ್ತೆ.
ಹಾ,
ಅದು ಕಲ್ಲಿನ ಅಡಿಗೆ ಹೋಗಿ ಕೂತ್ಕೊಳ್ತದೆ ಮತ್ತೆ.
ಈಚೆಗೆ ಗುಂಡಿ ಉಂಟು, ಆಚೆಗೆ ಹೈಟ್ ಉಂಟು, ಕ್ರಾಸ್ ಹೋಗುದು.
ಹಾ, ಹೈಟ್ ಉಂಟು. ಹೀಗೆ ಹೀಗೆ ಹೋಗ್ಬೇಕು. ಅದೇ ವಾಟರ್ ಕ್ರಾಸಿಂಗ್ ಮಾಡುದಿಲ್ಲ. ಓಹೋ, ಬೇರೆ ಉಂಟು. ಮೇಲೆ ಹತ್ಬೋದಾ?
ಹಾ, ಮೇಲೆ ಹತ್ಬೇಕಾ ನಾನು?
ಮೇಲೆ ಹತ್ಬೋದಾ? ಹಾ, ಇದು ಒಳ್ಳೆ ಕುತ್ತ ಉಂಟು, ಇಲ್ಲಿ ಹತ್ಲಿಕ್ಕಿಲ್ಲ.
ಸರಿ ಸರಿ.
ಮೆಲ್ಲ. ಹೋಗಿ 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 ಹೋಗಿ. ಉಂಟಾಗ ಮಾರಿ ಇದು ಅಪ್ಪು.
bike ಬಂದಿದ್ದು, ಜೀಪ ಬಂದಿದ್ರು ಪಾಸ್ ಆಗೋದು ಹೋಗ್ತಿತ್ತು.
ಹಾ, ಇಲ್ಲಿ ಸ್ವಲ್ಪ ಕಷ್ಟ ಆಯ್ತು. ಹೌದು,
ಹಾ,
ಬ್ಯಾಕ್ ಟೈರ್ ಫುಲ್ ಜಾರ್ತದೆ ಹೀಗೆ.
ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತದೆ.
ಅಲ್ಲಿ ಒಂದು ಜಾರಿದೆ.
ಅದ್ರ ಇನ್ನು ಟೈರ್ ಚೂರು ಫ್ಲಾಟ್ ಉಂಟಲ್ಲ ಹಾಗೆ.
ಇಳಿಯುವಾಗ ಇವಾಗ ಹೇಳುದು ಈಗ.
ಈಗ ಜೀಪ್ ಹೋಗುದಿಲ್ಲ, ಜೀಪಿನವರು ನಮ್ಮ ಬೈಕಲ್ಲಿ ಬರ್ತಾರೆ ಅಷ್ಟೇ, ಅಷ್ಟೇ ಜೀವನ.
ಇನ್ನು ಹೋಗ್ಬೋದಲ್ಲ?
ಹೋಗು, ಇನ್ನು ಹೋಗುವ, ಹೋಗುವಲ್ಲ.
ಊಟ ಅಷ್ಟ.
ಹಾಂ, ಡಬಲ್ಸ್ ಕೂತ್ಕೊಂಡೆ ಜಾರ್ತಾ ಮಾರೆ ಟೈರ್.
ಹೌದು ಹೌದು, ಇದು off-road ಟೈರ್ ಉಂಟಲ್ಲ.
ಹೌದೌದು, ಇದು ಟ್ರೈಲರ್. ವಾ, ಸೂಪರ್ ಉಂಟು ಮಾರೆ ಇದು. ವಾವ್, ಇಲ್ಲಿ ಬಂದು ಜೀಪ್ ಅಂದ್ರೆ ಆಗ್ತಿರ್ಲಿಲ್ಲ,
ಹೌದೌದು,
ಇಲ್ಲ ಇಟ್ಟು ಹೋಗ್ಬೇಕಿತ್ತು.
ಅದು ಒಳ್ಳೆ.
ಹೌದು, ಅಂದ್ರಲ್ಲ ಫುಲ್ ಹತ್ತದೆ ಅಸೆಂಡ್ ಇದು, ಕಂಪ್ಲೀಟ್ ಅಸೆಂಡ್. ಇಲ್ಲಿ ಹೋದಾ
ಹಾಂ
ಇದು ಜಾರು ಅಂತ ಅಂತ ಜಾರ್ತದೆ ಜಾರ್ತದೆ. ಕ್ರೇಜ್ ಅಲ್ಲಿ ಫುಲ್ ಎಷ್ಟಂಗ ಆಯ್ತು, ಫುಲ್ forest. ಹೋಗ್ಬೇಕದ್ನ ಅಖಿಲೇಶ್?
ಗೊತ್ತಿಲ್ಲ ಎಂತ ಜಾರ್ತದಲ್ಲ
ಹಾ, ಅದು ಮೊಮೆಂಟಮ್ ಉಂಟಲ್ಲ, ಬಿಡಬಾರ್ದು.
ಅಲ್ಲಿ ನೋಡ, ಇದಕ್ಕೆ ನೀರು ಬರುದು ನೋಡು, ಪ್ಯೂರ್ ವಾಟರ್ ಇರಬೇಕು.
ಹೌದು
ಇಲ್ಲಿ ಒಂದೊಂದು ಇದರಲ್ಲಿ ಅಡಿಕೆ ನೋಡು, ಇವರಿಗೆ ನೀರು ಕಮ್ಮಿ ಅಂತ ಆಗಿರ್ಲಿಕ್ಕೆ ಇಲ್ಲ ಅಲ್ಲ.
ಹೌದು, ನೀರು ಜಾಸ್ತಿ ಎರ್ಕೋದು ಇಲ್ಲಿ, ನೀರು ಜಾಸ್ತಿಯಾಗಿ. ನೋಡಿ ಇಲ್ಲಿ ಫುಲ್ಲು ನೋಡಿ, ಇಲ್ಲೊಂದು ಫುಲ್ಲು ಗುಡ್ಡೆ ನೋಡಿ. ಆ ಫ್ರೇಮೇ ನೋಡಿ ಹೇಗುಂಟು ಅಂತ, ಅಲ್ಟಿಮೇಟ್ ಉಂಟು. ಅಖಿಲೇಶ್ ಬಂದ ಹೇಗೆ ಹತ್ತಿತ?
ಜಾರಿದಲ್ಲಿ ಟೈರ್.
ಯಾರಿತಾ
ಮತ್ತೆ ಅವು ಎತ್ತಿ ಇತ್ಲಾಗೆ ಮಾಡಿದ ಹಾಗೆ ಸತ್ ಅಲ್ಲಿ ಗುಂಡಿಯಲ್ಲಿ ಹೋಗಿ ಬಾಕಿ ಟೈರ್. ಅಬ್ಬಾ, ಟೈರ್ ಗ್ರಿಪ್ ಇಲ್ಲದಿದ್ರೆ ಆಗ್ಲಿಕ್ಕೆ ಇಲ್ಲ.
ಟೈರ್ ಗ್ರಿಪ್ ಬೇಕು, ಅದು ಕಚ್ಚಬೇಕು ಟೈರ್.
ಇದು ಫುಲ್ ಹೀಗೆ ಹೀಗೆ.
ಹಾಂ, ಗುಣಿ ಆಯ್ತಾ? ಈಗ ಹೌದು, ಅದಿನ್ನು ಮನೆಗೆ ಹೋಗಿ ನೋಡುದು ಅಷ್ಟೇ, ಇಲ್ಲಿ ಮುಟ್ಲಿಕ್ಕೆ ಇಲ್ಲ ಲೀಚನ್ ಇನ್ನು.
ಕಾಲಲ್ಲಿ ನೋಡಿ.
ಓಕೆ, bike ಇಲ್ಲಿ ಪಾರ್ಕ್ ಮಾಡಿ ನಮ್ಮ ಪಯಣ ಶುರು. ಈಗಲೇ ಕಾಲಿಗೆ ಹತ್ತಲಿಕ್ಕೆ ಶುರುವಾಗಿದೆ.
ಚಂಡಿ ಆಯ್ತು, ನಾನು ಇದು ಮಾಡುದು.
ಲೀಚೆಲ್ಲ. ಹಾಂ, ಲೀಚೆಗಳು ಕಂಡ ಉಂಟು ಇಲ್ಲಿ. ಫ್ರೆಶ್ ವಾಟರ್ ನೋಡಿ. Let's go. ಈಗ ಹೋಗೋದೆಲ್ಲಿಗೆ ನಾನು ಹೇಳಿಲ್ಲಲ್ಲ ನೋಡಿ. This is the surprise. ಫಾಲ್ಸಿಗೆ ದಾರಿ. ಫಾಲ್ಸ್ ಉಂಟು ಇಲ್ಲಿ ಒಂದು. So we going to explore that. ದಾರಿ ನೋಡಿ ಮಾರ್ರೆ ಹೇಗುಂಟು ಅಂತ. ಲೀಚೆಗಳ ಸಂತಾನ ಉಂಟು ಇಲ್ಲಿ. Just keep moving. ಎಲ್ಲೆಲ್ಲ
ಹೋಗಿ ಮೆಡಿಕಲ್ ಅಲ್ಲಿ ಕೂತ್ಕೊಳ್ಬೇಕಾಗುತ್ತೆ.
ಎಲ್ಲೆಲ್ಲಿ ಹತ್ತು ಅಂತ ಹೇಳಲಿಕ್ಕೆ ಆಗುದಿಲ್ಲ ಈಗ.
ಅದೇ ಆಲ್ಮೋಸ್ಟ್ ನನ್ನ ಹೈಟಿಗೆ ಉಂಟಿದು.
ಹೌದು, ಒಂದು ಅಡ್ವಾಂಟೇಜ್ ರೈಡಿಂಗ್ ಪ್ಯಾಂಟ್ ಇರೋ ಕಾರಣ, ಅಂದ್ರೆ ಲೈಕ್ ಫುಲ್ ಪ್ಯಾಂಟ್ ಇರೋ ಕಾರಣ ಎಡೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ ಅದಕ್ಕೆ. ಸೌಂಡ್ ನೋಡಿ ಅಲ್ಲಿ nature ಇದು.
ಒಬ್ಳೆಲ್ಲ ಬಂದ್ರೆ
ಲೀಚ್ ತೆಗೆದು ನೋಡಿ, ಲೀಚ್ ಹತ್ರ ಉಂಟು ಇಲ್ಲಿ ಲೀಚ್. ಇದೆ ಫಾಲ್ಸ್.
ಏ ಬಾ ಬಾ, ಹಿಂದೆ ಅಲ್ಲಿ ಹಾಕಿದ್ದು ಬಾ.
ನೈಸ್. ನೀರು ಹೇಗುಂಟು ನೋಡಿ.
ಅಲ್ಲಿ ಹಾಕ್ಬೇಡಿ, ಇಲ್ಲಿ ಬಂದು ಹಾಕಿ ಮಾರ್ರೆ, ಅಲ್ಲಿ ವಾಟರ್
ಇಲ್ಲಿ ಬಂದು ಹಾಕು.
ಸೂಪರ್. ಮೆಲ್ಲ ಮೆಲ್ಲ. ಸೂಪರ್ ಉಂಟು ಮಾರ್ರೆ ಫಾಲ್ಸ್. ಆ ನೀರಿನ ಫ್ಲೋ ಮಾತ್ರ ಸೆಟ್ ಉಂಟು.
ಮೆಲ್ಲ.
ಫುಲ್ ಲೀಚ್ ಥೆರಪಿ ಆಗ್ತಾ ಉಂಟು. ಕೆಳಗೆ ರೀಚ್ ಆದೆವು. ಈಗ ಫುಲ್ ತಣ್ಣೀರಲ್ಲ ಮುಖ ತೊಳಿಬೇಕು. ಫ್ರೆಶ್ ವಾಟರ್ ಇದು. ಫ್ರೆಶ್ ಆಯ್ತು ಒಮ್ಮೆ. ಫ್ರೆಶ್ ಫ್ರೆಶ್ ಪೇರಳೆ, ಫ್ರೆಶ್ ಪೇರಳೆ. ಎಸ್.
ತರ್ತದಿಲ್ಲ.
ಅಂದು
ಓ ಇನ್ನೊಂದು
NKK Diaries ಉಂದು. NKK Diaries ಮೂಲ ಒಂದು ಟ್ಯಾಂಕ್ ದಿನತ್ತಿಲ್ಲ.
ಹಾಂ, ಓಕೆ ಓಕೆ.
ಅನಾಲಿಸಿಸ್ ಮಾಡುವ ಫಸ್ಟಿಗೆ ಹೋಗ್ತದ ಅಂತ.
ಮೂಲ ಬಂದುಂಟು. ಬೇಡ, ರಿಸ್ಕ್ ತಗೊಳ್ಳೋದು ಬೇಡ, ಅದು ಗಾಡಿ ಹಾಕ್ಯಾರ ಕಷ್ಟ. ನೀರ್ದು ಫ್ಲೋ ಸಹ ಓ ಓ ಓ ಈಗ ಜಾರ್ತದೆ ನೋಡಿ ನೀರು. ರಿಸ್ಕ್ ಉಂಟು, ಸುಮ್ಮನೆ ಬೇಡ, ಸೀನ್ ಆಗೋದು ಬೇಡ. ಹಾಗಾಗಿ ನಾವು ಬ್ರಿಡ್ಜಲ್ಲಿ ಹೋಗುವ. ನೈಸ್. ನೀರನ್ನು ಚೂರು ಕಮ್ಮಿ ಇರಿದ್ರೆ ಟ್ರೈ ಮಾಡ್ಬೋದಿತ್ತು ಅಲ್ಲ. ಈಗ ಸಹ ಹೋಗ್ಬೋದು ಆ್ಯಕ್ಚುಲಿ, ಮನಸ್ಸು ಮಾಡಿದ್ರೆ ಹೋಗ್ಬೋದು, ಬಟ್ ಅನ್ನೆಸೆಸರಿ ರಿಸ್ಕ್ ಅಂತ ಕಾಣ್ತಾ ಉಂಟು ನನಗೆ. ಬೋಲ್ಡರ್ ರಾಕ್ಸ್ ಉಂಟಲ್ಲ, ಅದು ಹೂತಾಗ್ತದೆ, ಲೈಕ್ ಸ್ಕಿಡ್ ಆಗಿ. ಇದೇ ವಾಟರ್ ಕ್ರಾಸಿಂಗ್ ನಾವು ಸ್ಕಿಪ್ ಮಾಡಿದ್ದು. ಅಲ್ಲಿ ಸ್ವಲ್ಪ ಟ್ರಿಕ್ಕಿ ಉಂಟು, ಹಾಗೆ ಅಟೆಂಪ್ಟ್ ಮಾಡಲಿಲ್ಲ. ನೋಡಿ ಡೀಪೆಸ್ಟ್ ಉಂಟು ನೋಡಿ, ಇಲ್ಲೇ ಇಲ್ಲಿವರೆಗೆ ಬಂದಿದೆ. ಕಾಲು ಶೂ ಫುಲ್ ಮುಳುಗಿದೆ, ಅಷ್ಟು ಡೀಪ್ ಉಂಟು ಇಲ್ಲಿ. ಇಲ್ಲಿ ಬರುವಾಗಲೇ ಅಲ್ಲಿವರೆಗೆ ಇನ್ನೂ ಡೀಪ್ ಆಗ್ತದೆ, ಅದು ನೋಡುವಾಗ ಗೊತ್ತಾಗುದಿಲ್ಲ. ಹಾಗೆ ಇಲ್ಲಿ ಬ್ರಿಡ್ಜ್ ಮಾತ್ರ ಸೆಟ್ ಉಂಟು. Yeah, so let's continue.